Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ನಮ್ಮ ಸುತ್ತಮುತ್ತ ಈಗ ಎಲ್ ನೋಡಿದ್ರೂ Artificial Intelligence ಅಂದ್ರೆ ಎಐ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಕಂಪ್ಯೂಟರ್ಗಳು ಬರೀ ಲೆಕ್ಕ ಮಾಡೋದಲ್ಲ, ಈಗ ಕಲಿಯೋಕೆ, ಯೋಚಿಸೋಕೆ, ಅಷ್ಟೇ ಯಾಕೆ ಕೆಲವೊಮ್ಮೆ ನಮಗೆ ಆಶ್ಚರ್ಯ ಆಗೋ ಥರ ಹೊಸದನ್ನೇ ಸೃಷ್ಟಿ ಮಾಡೋಕೆ ಶುರು ಮಾಡಿವೆ. ಸೊ ಇವತ್ತು ನಾವು ಎಐ ಅಂದ್ರೆ ಏನು, ಅದರ ಬೇಸಿಕ್ಸ್, ಆಮೇಲೆ ಮಿಷಿನ್ ಲರ್ನಿಂಗ್ ಬಗ್ಗೆ, ಮತ್ತೆ ಈಗ ತುಂಬಾ ಚರ್ಚೆಯಲ್ಲಿರೋ ಜೆನರೇಟಿವ್ ಎಐ ಅಂದ್ರೆ ಏನು, ಅದರ ಪ್ರಾಮುಖ್ಯತೆ ಏನು, ಒಳ್ಳೇದೋ ಕೆಟ್ಟದ್ದೋ ಏನು ಅಂತ ಸ್ವಲ್ಪ ಸರಳವಾಗಿ ಆದ್ರೆ ಡೀಪ್ ಆಗಿ ನೋಡೋಣ. ಸರಿ, ಶುರು ಮಾಡೋಣ ಅಲ್ವಾ?
ಖಂಡಿತ. ಈಗ ನೋಡಿ, ಎಐ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ಮನುಷ್ಯರು ಮಾಡೋಕೆ ಬುದ್ಧಿ ಬೇಕಾಗುತ್ತಲ್ಲ, ಅಂಥ ಕೆಲಸಗಳನ್ನ ಕಂಪ್ಯೂಟರ್ ಕೈಲಿ ಮಾಡಿಸೋದು. ಇದಕ್ಕೆ ನಮಗೆ ತುಂಬಾ ಅಂದ್ರೆ ತುಂಬಾ ಡೇಟಾ ಬೇಕು, ಅಂದ್ರೆ ಮಾಹಿತಿ. ಮತ್ತೆ ಆ ಮಾಹಿತಿನ ಹೇಗೆ ಉಪಯೋಗಿಸಬೇಕು ಅಂತ ಹೇಳೋಕೆ ಕೆಲವು ಅಲ್ಗಾರಿದಮ್ಸ್ ಅಂದ್ರೆ ನಿಯಮಗಳ ಸೆಟ್ ಬೇಕು.
ಅಂದ್ರೆ ಡೇಟಾ ಮತ್ತೆ ಅಲ್ಗಾರಿದಮ್ಸ್. ಸರಿ.
ಈಗ ನಾವು ದಿನ ಬಳಸೋ ಎಷ್ಟೊಂದು ವಿಷಯಗಳಲ್ಲಿ ಎಐ ಇದೆಯಲ್ಲ, ನಮ್ಮ ಫೋನ್ನಲ್ಲಿರೋ ವಾಯ್ಸ್ ಅಸಿಸ್ಟೆಂಟ್ಸ್, ಈಗ Siri ಇರ್ಬೋದು, Google Assistant ಇರ್ಬೋದು. ಆಮೇಲೆ ಫೋಟೋ ತೆಗಿತೀವಲ್ಲ, ಅದರಲ್ಲಿ ಮುಖಗಳನ್ನ, ವಸ್ತುಗಳನ್ನ ಗುರುತಿಸದೆ ನೋಡಿ, ಅದು ನಮಗೆ ಯಾವ ಸಿನಿಮಾ ಇಷ್ಟ ಆಗ್ಬೋದು, ಯಾವ ಹಾಡು ಕೇಳ್ಬೋದು ಅಂತ ನೆಟ್ಫ್ಲಿಕ್ಸ್, ಸ್ಪಾಟಿಫೈ ಎಲ್ಲ ಹೇಳ್ತಲ್ಲ, ಅದರ ಹಿಂದೆನೂ ಎಐನೇ ಇರೋದು. ಇಷ್ಟೇ ಅಲ್ಲ, ಮೆಡಿಕಲ್ ಫೀಲ್ಡ್ನಲ್ಲಿ ರೋಗ ಪತ್ತೆ ಮಾಡೋಕೆ, ಬ್ಯಾಂಕ್ನಲ್ಲಿ ಫ್ರಾಡ್ ಕಂಡುಹಿಡಿಯೋಕೆ, ಹೀಗೆ ತುಂಬ ಕಾಂಪ್ಲೆಕ್ಸ್ ಕೆಲಸಗಳಲ್ಲೂ ಎಐ ಈಗ ಮುಖ್ಯ ಪಾತ್ರ ವಹಿಸ್ತಾ ಇದೆ.
ಇದು ಎಷ್ಟು ಬೇಗ ನಮ್ ಲೈಫಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಅಲ್ವಾ?
ಕರೆಕ್ಟ್. ಇದರ ಹಿಂದೆ ಇರೋ ಮೇನ್ ಟೆಕ್ನಾಲಜಿ ಅದೇ ಮಷೀನ್ ಲರ್ನಿಂಗ್, ಅಂದ್ರೆ ML. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ನಾವು ಕಂಪ್ಯೂಟರ್ಗೆ ಪ್ರತಿಯೊಂದಕ್ಕೂ ಹೀಗ್ ಮಾಡು, ಹಾಗ್ ಮಾಡು ಅಂತ ಸ್ಟೆಪ್ ಬೈ ಸ್ಟೆಪ್ ರೂಲ್ಸ್ ಬರೆದು ಕೊಡಲ್ಲ. ಬದಲಿಗೆ ನಾವು ಲಕ್ಷಾಂತರ, ಕೋಟ್ಯಾಂತರ ಉದಾಹರಣೆಗಳನ್ನ, ಅಂದ್ರೆ ಡೇಟಾನ ಅದಕ್ಕೆ ಕೊಡ್ತೀವಿ. ಆ ಡೇಟಾದಲ್ಲಿರೋ ಪ್ಯಾಟರ್ನ್ಸ್, ಸಂಬಂಧಗಳನ್ನ ಅದೇ ಗುರುತಿಸಿ ಕಲಿಯುತ್ತೆ. ಉದಾಹರಣೆಗೆ, ಸಾವಿರಾರು ಬೆಕ್ಕಿನ ಫೋಟೋಗಳನ್ನು ತೋರಿಸಿದ್ರೆ ಸಿಸ್ಟಮ್ ತಾನಾಗೆ ಓ, ಬೆಕ್ಕು ಅಂದ್ರೆ ಈ ಥರ ಇರುತ್ತೆ ಅಂತ ಅರ್ಥ ಮಾಡ್ಕೊಳ್ಳುತ್ತೆ.
ಅಂದ್ರೆ ಅದು ಕೇವಲ ನೆನ್ಪಿಟ್ಕೊಳ್ಳೋದಲ್ವಾ?
ಅದಕ್ಕಿಂತ ಹೆಚ್ಚು. ಅದು ಕಲಿತಿರೋದ್ರಿಂದ ಹಿಂದೆಂದೂ ನೋಡದೇ ಇರೋ ಹೊಸ ಬೆಕ್ಕಿನ ಫೋಟೋ ಕೊಟ್ರು ಇದು ಬೆಕ್ಕು ಅಂತ ಗುರುತಿಸೋ ಕೆಪಾಸಿಟಿ ಅದಕ್ಕೆ ಬರುತ್ತೆ. ಅದೇ ಇಲ್ಲಿರೋ ವಿಶೇಷತೆ.
ವಾವ್, ಇದು ನಿಜಕ್ಕೂ ಅದ್ಭುತ. ಸರಿ, ಈಗ ಬರೀ ಗುರ್ತಿಸೋದು, ಅನಲೈಸ್ ಮಾಡೋದು ಅಷ್ಟೇ ಅಲ್ಲ, ಎಐ ಹೊಸದನ್ನೇ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳಿದ್ರಲ್ಲ, ಅದೇ ಅಲ್ವಾ ಈ ಜೆನರೇಟಿವ್ ಎಐ?
ಖಚಿತವಾಗಿ. ಜೆನರೇಟಿವ್ ಎಐ ಇದು MLನ ಒಂದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಇದು ತಾನು ಕಲಿತಿರೋ ಡೇಟಾಬೇಸ್ ಮೇಲೆ ಹಿಂದೆ ಇರದೇ ಇರೋ ಕಂಪ್ಲೀಟ್ಲಿ ಹೊಸ ಮತ್ತು ಒರಿಜಿನಲ್ ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡಬಲ್ಲದು. ಅದು ಟೆಕ್ಸ್ಟ್ ಇರ್ಬೋದು, ಇಮೇಜ್, ಮ್ಯೂಸಿಕ್, ಕೋಡ್, ಏನ್ ಬೇಕಾದ್ರೂ ಇರ್ಬೋದು.
ಓಕೆ, ಹೇಗೆ? ಒಂದ್ ಎಕ್ಸಾಂಪಲ್ ಕೊಡಿ.
ಹೇಗೆ ಅಂದ್ರೆ, ಈಗ ಒಬ್ಬ ಪೇಂಟರ್ ಸಾವಿರಾರು ಪೇಂಟಿಂಗ್ಸ್ ನೋಡಿ, ಸ್ಟಡಿ ಮಾಡಿ ತನ್ನದೇ ಸ್ಟೈಲಲ್ಲಿ ಹೊಸ ಪೇಂಟಿಂಗ್ ಮಾಡ್ತಾನಲ್ಲ, ಹಾಗೇನೇ ಜನೆರೇಟಿವ್ ಎಐ ಕೂಡ ತಾನು ಕಲ್ತ ಸ್ಟೈಲ್ಸ್, ಪ್ಯಾಟರ್ನ್ಸ್ ಯೂಸ್ ಮಾಡಿ ಹೊಸದನ್ನೇ ಸೃಷ್ಟಿಸುತ್ತೆ. ChatGPT ಒಂದು ಉದಾಹರಣೆ. ಅದು ಟೆಕ್ಸ್ಟ್ ಜನರೇಟ್ ಮಾಡುತ್ತೆ. ಹಾಗೇನೆ ಮಿಡ್ ಜರ್ನಿ, ಡಾಲೆ ಅಂತ ಇವೆಲ್ಲ ನಾವು ಬರೀ ಶಬ್ದಗಳಲ್ಲಿ ಡಿಸ್ಕ್ರೈಬ್ ಮಾಡಿದ್ರೆ ಸಾಕು, ಅದಕ್ಕೆ ತಕ್ಕಂತೆ ಹೊಸ ಇಮೇಜಸ್ ಕ್ರಿಯೇಟ್ ಮಾಡ್ತವೆ. ಇಲ್ಲಿಂದ ವಿಷಯ ನಿಜವಾಗ್ಲೂ ತುಂಬಾ ಇಂಟ್ರೆಸ್ಟಿಂಗ್ ಆಗುತ್ತೆ ನೋಡಿ.
ಹೌದು, ಯಾಕಂದ್ರೆ ಇದು ನಮ್ಮ ಕ್ರಿಯೇಟಿವಿಟಿಗೆ ಒಂದು ರೀತಿ ಚಾಲೆಂಜ್ ಕೂಡ.
ಮೊದಲನೇದಾಗಿ, ಇದು ನಮ್ಮ ಕೆಲಸದಲ್ಲಿ ಎಫಿಷಿಯನ್ಸಿನ ತುಂಬಾ ಜಾಸ್ತಿ ಮಾಡುತ್ತೆ. ಎರಡನೇದಾಗಿ, ಕ್ಲೈಮೇಟ್ ಚೇಂಜ್ ಪ್ಯಾಟರ್ನ್ಸ್ ಅನಲೈಸ್ ಮಾಡೋದ್ರಿಂದ ಹಿಡಿದು ಹೊಸ ಡ್ರಗ್ಸ್ ಕಂಡುಹಿಡಿಯೋವರೆಗೆ ಮನುಷ್ಯರಿಗೆ ಕಷ್ಟ ಆಗೋ ಕಾಂಪ್ಲೆಕ್ಸ್ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮೂರನೇದಾಗಿ, ಪರ್ಸನಲೈಸ್ಡ್ ಎಕ್ಸ್ಪೀರಿಯನ್ಸ್ ಕೊಡೋಕೆ ಹೆಲ್ಪ್ ಆಗುತ್ತೆ. ಅಂದ್ರೆ ಪ್ರತಿಯೊಬ್ಬ ಯೂಸರ್ಗೆ ತಕ್ಕ ಹಾಗೆ, ಅದು ಎಜುಕೇಷನ್ ಇರಲಿ, ಎಂಟರ್ಟೈನ್ಮೆಂಟ್ ಇರಲಿ.
ಹೌದು, ಅಮೆಜಾನ್ನಲ್ಲಿ ಶಾಪಿಂಗ್ ಮಾಡುವಾಗ ರೆಕಮೆಂಡೇಶನ್ಸ್ ಬರೋ ತರಹನಾ?
ಹೌದು, ಆ ಥರ. ಇದರ ಮುಖ್ಯ ಅಡ್ವಾಂಟೇಜಸ್ ಅಂದ್ರೆ ರಿಪಿಟೇಟಿವ್ ಕೆಲಸಗಳನ್ನ ಆಟೋಮೇಟ್ ಮಾಡೋದು, ತುಂಬಾ ಸ್ಪೀಡಲ್ಲಿ ಕೆಲಸ ಮಾಡೋದು, ಮನುಷ್ಯರು ಮಾಡೋ ತಪ್ಪುಗಳನ್ನ ಕಡಿಮೆ ಮಾಡೋದು, ಮತ್ತೆ 24/7 ಕೆಲಸ ಮಾಡುತ್ತೆ. ಅದಕ್ಕೆ ರೆಸ್ಟ್ ಬೇಕಿಲ್ಲ.
ಓಕೆ, ಇಷ್ಟೆಲ್ಲ ಒಳ್ಳೆ ವಿಷಯಗಳಿದೆ.
ಹೌದು, ಪ್ರತಿಯೊಂದು ಪವರ್ಫುಲ್ ಟೆಕ್ನಾಲಜಿ ಥರ ಎಐನಲ್ಲೂ ಕೆಲವು ಡಿಸಡ್ವಾಂಟೇಜಸ್ ಅಂದ್ರೆ ಸವಾಲುಗಳಿವೆ. ಕೆಲವರಿಗೆ ಕೆಲಸ ಹೋಗುತ್ತೆ ಅನ್ನೋ ಭಯ ಇದೆ, ವಿಶೇಷವಾಗಿ ರಿಪೀಟೇಟಿವ್ ಕೆಲಸಗಳು. ಆಮೇಲೆ ಈ ಅಡ್ವಾನ್ಸ್ಡ್ ಎಐ ಸಿಸ್ಟಮ್ಸ್ ಡೆವಲಪ್ ಮಾಡೋಕೆ, ಮೇಂಟೈನ್ ಮಾಡೋಕೆ ತುಂಬಾ ಖರ್ಚಾಗುತ್ತೆ. ಇನ್ನೊಂದು ಮುಖ್ಯ ಸಮಸ್ಯೆ ಅಂದ್ರೆ ಡೇಟಾದಲ್ಲಿರೋ ಬಯಾಸ್, ಅಂದ್ರೆ ಪೂರ್ವಾಗ್ರಹ. ಅದು ಎಐ ನಿರ್ಧಾರಗಳಲ್ಲಿ ಬಂದ್ಬಿಟ್ರೆ ತಾರತಮ್ಯ ಆಗೋ ಚಾನ್ಸ್ ಇದೆ. ಮತ್ತೆ ಪ್ರೈವಸಿ, ನಮ್ಮ ಡೇಟಾ ಸೇಫ್ಟಿ ಬಗ್ಗೆನೂ ಪ್ರಶ್ನೆಗಳಿವೆ. ಕೊನೆಗೆ ಕೆಲವೊಮ್ಮೆ ಎಐ ಒಂದು ಡಿಸಿಷನ್ಗೆ ಹೇಗ್ ಬಂತು ಅಂತ ವಿವರಿಸೋಕ್ ಕಷ್ಟ ಆಗುತ್ತೆ. ಅದನ್ನ ಬ್ಲ್ಯಾಕ್ ಬಾಕ್ಸ್ ಪ್ರಾಬ್ಲಮ್ ಅಂತಾರೆ. ಇದು ಅದರ ನಂಬಿಕೆ ಮೇಲೆ ಪರಿಣಾಮ ಬೀರ್ಬೋದು.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಏನ್ ಹೇಳ್ಬೋದು? ಎಐ ಅನ್ನೋದು ನಿಜಕ್ಕೂ ಒಂದು ರೆವಲ್ಯೂಷನರಿ ಟೆಕ್ನಾಲಜಿ. ಇದು ನಾವು ಕೆಲಸ ಮಾಡೋ ರೀತಿ, ಯೋಚಿಸೋ ರೀತಿ, ಕ್ರಿಯೇಟ್ ಮಾಡೋ ರೀತಿ ಎಲ್ಲವನ್ನೂ ಚೇಂಜ್ ಮಾಡೋ ಪೊಟೆನ್ಷಿಯಲ್ ಹೊಂದಿದೆ. ಆದ್ರೆ ಇದರ ಜೊತೆ ಬರೋ ಸವಾಲುಗಳನ್ನ ನಾವು ತುಂಬಾ ಜವಾಬ್ದಾರಿಯಿಂದ, ಎಚ್ಚರಿಕೆಯಿಂದ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಕೊನೆಗೆ ಕೇಳುಗರಿಗೆ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ. ಈಗ ಎಐ ಬರವಣಿಗೆ, ಕಲೆ, ಸಂಗೀತದಂತಹ ಕ್ರಿಯೇಟಿವ್ ಫೀಲ್ಡ್ಗಳಲ್ಲೂ ತುಂಬಾ ಪವರ್ಫುಲ್ ಆಗ್ತಿದೆ. ಹಾಗಾದ್ರೆ ಮನುಷ್ಯರ ಕ್ರಿಯೇಟಿವಿಟಿಯ ನಿಜವಾದ ಅರ್ಥ ಏನು? ಅದರ ಭವಿಷ್ಯ ಏನು? ಸ್ವಲ್ಪ ಯೋಚಿಸಿ. ಇವತ್ತಿನ ಈ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮ್ಮ Simple Samvaada Kannada YouTube channel ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.